ರಂಜನಿ ಅಕ್ಕ ಮತ್ತೆ ಜಡೇಶ್ ಅಂಕಲ್ಗೆ ಥ್ಯಾಂಕ್ ಯು ಅನ್ಬೇಕು ಈ ಚಾನ್ಸ್ ಪ್ರೇಮ್ ಅಂಕಲ್ಗೆ ಒಂದು ಹ್ಯಾಪಿ ಬರ್ತ್ ಮತ್ತೆ ಆಕ್ಚುಲಿ ನಾನು ಶೂಟಿಂಗ್ ತಿನ್ಕ ಬಂದಿದ್ದ ತಕ್ಷಣ ನಮ್ಮ ಅಪ್ಪ ಮತ್ತೆ ಅಕ್ಕ ಹೇಳ್ತಾ ಇದ್ರು ಈ ತರ ಎಲ್ಲ ಮಾಡು ಮತ್ತೆ ತುಂಬಾ ಹಂಗಂದ್ರೆ ಡೀಟೇಲ್ ಡೀಟೇಲ್ ಅಲ್ಲಿ ಹೇಳ್ತಾ ಇದ್ರು ಚೆನ್ನಾಗಿ ಆಕ್ಟ್ ಮಾಡು ಅಂತ ಹೇಳ್ತಾ ಇದ್ರು ಮತ್ತೆ ನಂಗೊಂದು ಇನ್ಫಾರ್ಮೇಶನ್ ಬಂತು ವಿಹಾನ್ ಡ್ರೈವರ್ ಸರ್ ಮತ್ತೆ ಮ್ಯಾನೇಜರ್ ಸರ್ ಜೊತೆ ಒಬ್ಬರೇ ಬರ್ತಾ ಇದ್ರು ಶೂಟಿಂಗಿಗೆ ಅಂದ್ರೆ ಫ್ಯಾಮಿಲಿ ಯಾರು ಬರಲಿಲ್ಲ ಅಂದ್ರು ವೆರಿ ಪ್ರೊಫೆಷನಲ್ ಆಗಿ ಅವ್ರ ಕೆಲಸ ಏನಿದೆ ಕರೆಕ್ಟ್ ಟೈಮಿಗೆ ಬಂದು ಮುಗಿಸ್ಕೊಂಡು ಹೋಗ್ತಾ ಇದ್ರು ಅಂತ ವಿಹಾನ್ ಯಾರಿಂದ ಅಪ್ಪ ಅಪ್ಪ ಆಬ್ವಿಯಸ್ಲಿ ಓಕೆ ಕ್ರಿಕೆಟ್ ಮಿಸ್ ಮಾಡಿಕೊಂಡ ಇಲ್ಲಿ ವರ್ಕ್ ಮಾಡುವಾಗ ಸೆಟ್ ಅಲ್ಲಿ ಯಾಕಂದ್ರೆ ನಾವು ಕ್ರಿಕೆಟ್ ಅವರು ಡೈರೆಕ್ಟರ್ ಏನು ಪ್ರಾಮಿಸ್ ಮಾಡಿದ್ರಲ್ಲ ಕ್ರಿಕೆಟ್ ಆಡಿಸ್ತಾನೆ ಅವ್ರೈವ್ ಮಾಡಿಸ್ತೀವಿ ಅಂತ ಅದನ್ನ ಫುಲ್ಫಿಲ್ ಮಾಡಿದ್ದಾರೆ ಓಕೆ ಪ್ರೇಮ್ ಸರ್ ಮತ್ತೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಬಂದಿದೆ ಅಂತಿದ್ದಾರೆ ನಿನ್ನ ರೋಲ್ ಬಗ್ಗೆ ಏನಾದರೂ ಹೇಳ್ಬೋದು ಅಂದ್ರೆ ಪೂರ್ತಿ ಡೀಟೇಲ್ ಅಲ್ದಿದ್ರು ನಂದು ರೋಲ್ ನಿಜ ಇಷ್ಟ ಆಯ್ತು ಮತ್ತೆ ಅದರೆಲ್ಲ ಸೀನ್ಸ್ ನಂಗೆ ಇಷ್ಟ ಆಯ್ತು ಇಷ್ಟ ಆಯ್ತು ಏನ್ ಜಾಸ್ತಿ ಇಷ್ಟ ಆಯ್ತು ಯಾರ್ ಜಾಸ್ತಿ ಎಗ್ ರೈಸ್ ಎಗ್ ರೈಸ್ ಫೇವ್ರೇಟ್ ಅಲ್ಲಿ ಜೂನಿಯರ್ ಗೋಲ್ಡನ್ ಸ್ಟಾರ್ ಏನ್ ಇಷ್ಟ ಅಂತ ಬದುಕೋದಾಯ್ತು ಅದಕ್ಕೆ ಮೊಟ್ಟೆ ಇಟ್ಟಿರೋದು ಪೋಸ್ಟರ್ ಅಲ್ಲಿ ವಿಹಾನ್ ಅಂದ್ರೆ ಈ ಟೀಮ್ ಅವ್ರು ನಿನ್ ಎಷ್ಟು ಪ್ರೀತಿ ಮಾಡ್ತಾರೆ ನೋಡಿ ನಿಂಗೆ ರೈಸ್ ಇಷ್ಟ ಅಂತ ಪೋಸ್ಟರ್ ತುಂಬಾ ಮೊಟ್ಟೆಗಳು ಓಕೆ ಥ್ಯಾಂಕ್ ಯು ಸೋ ಮಚ್ ಏನಾದ್ರೂ ಪ್ರಶ್ನೆಗಳು ಓಕೆ ಥ್ಯಾಂಕ್ ಯು ವಿಹಾನ್ ಬೆಸ್ಟ್ ವಿಶಸ್ ನಮ್ ಕಡೆಯಿಂದ ಅಂಡ್ ಡಬಲ್ ಥ್ಯಾಂಕ್ಸ್ ಟೀಮ್ ಕಡೆಯಿಂದ ಯಾಕಂದ್ರೆ ಅದನ್ನ ಮತ್ತೆ ರಿಪೀಟ್ ಮಾಡ್ತೀನಿ ಗಣೇಶ್ ಸರ್ ಒಂದ್ ಸ್ವಲ್ಪ ಸ್ಟಡೀಸ್ ಅಲ್ಲಿ ಬಿಸಿ ಆಗ್ಲಿ ಅಂದ್ರೂನು ಆಕ್ಟಿಂಗ್ ತುಂಬಾ ಇಂಟ್ರೆಸ್ಟ್ ಇದೆಯಾ नंग ಸ್ವಲ್ಪ ಸ್ವಲ್ಪ ಇಷ್ಟ ಸ್ವಲ್ಪ ಸ್ವಲ್ಪ ಇಷ್ಟ ಓಕೆ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಬೆಸ್ಟ್ ವಿಶಿಷ್ಠ ಡಿಡಿ ಡಿಕಿ ಸೂಪರ್ ನೀವು